ಆಗಿರ್ತದೆ ಇಲ್ಲ ಅಂಥೇಳಿ, but that shouldn't be your ಇದು. ಇಲ್ಲಿ ಕುತ್ಕೊಂಡವರು ಆ ಥರ ಯೋಚನೆ ಮಾಡಿ ನನಗೆ ಪ್ರಶ್ನೆ ಕೇಳಬಾರ್ದು. ನಾನು ಒಂದು ಜವಾಬ್ದಾರಿತ ಇದ್ರೊಳಗಿದ್ದೀನಿ. ನನ್ನ ಹೇರ್ ಸ್ಟೈಲ್ ಆಯಿತು, ಹೇರ್ ಸ್ಟೈಲ್ ಬಗ್ಗೆ BJP ಅಧ್ಯಕ್ಷರು ಕೇಳಿದರು, ಅವರಿಗೆ ಬೇರೆ ಕೆಲಸ ಕೇಳಬೇಕಾಗಿತ್ತು, ಇಲ್ಲ ಅಂತ ಹೇಳಲ್ಲ. ಪಾಪ ಅವರು ಫೋನ್ ಮಾಡಿ ಹೇಳಿದರು ಒಂದು ದಿವಸ, ಸುಮ್ಮನೆ ಪರ್ಸ್ನಲ್ ಆಗಿ ತಗೊಳಕ್ ಹೋಗ್ಬೇಡಿ ಮಾತ್ರ, ಸಿಗ್ತಾ ಇರ್ತೀವಲ್ಲ ಎಲ್ಲ ಒಟ್ಟಿಗೆನೆ, it's okay ಬಿಡಿ ಅಂತ ಹೇಳಿ. ಬಟ್ ಅದು ಒಂದು ಸತಿ ಎರಡು ಸತಿ, ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, 10 ಸತಿ ಕೇಳ್ಬಿಡ್ತೀರಿ. ನಾನು ಸಿಟ್ಟು ಬಂದು ಏ ಹೋಗ ಮಾರಾಯ ಅದು ತೊಗೊಂಡು ಏನು ಮಾಡ್ತೀಯ ಅಂತ. ಆದರೆ ನಾನು ಇದನ್ನು ಬೇರೆ ರೀತಿ ಉತ್ತರ ಕೊಡ್ತೀನಿ ನಿಮಗೆ. ನಾನು ಶಿಕ್ಷಣ ಸಚಿವನಾದಾಗ ಮೋಸ್ಟ್ಲಿ I think ಗೌಡ್ರಿಗೆ ಗೊತ್ತು, ಅವರಿಗೆ ಒಂದು ಸತಿ ನಾನು ಹೇಳಿದ್ದೆ, ನಾನಲ್ಲಿ ಇದರೊಳಗೆ ಮತ್ತು ಮಾಧ್ಯಮದಲ್ಲೂ ಕೂಡ ಹಂಚ್ಕೊಂಡಿದ್ದೆ. ಒಂದು ಮಗು ನನಗೆ ಮೆಸೇಜ್ ಕಳಿಸ್ತು, ನಿಮ್ಮ ಥರ ಹೇರ್ ಸ್ಟೈಲ್ ನಾವು ಇಡ್ಬೋದಾ ಶಾಲೆಯಲ್ಲಿ ಅಂತ. ನಾನು ಆಮೇಲೆ ಆ ಮಗುಗೆ ಫೋನ್ ಮಾಡಿ, ನಂಬರ್ ಬೇಕಾದ್ರೆ ಕೊಡ್ತೀನಿ, ಆ ಮಗುಗೆ ಫೋನ್ ಮಾಡಿ ಹೇಳಿದೆ, ಇಲ್ಲಪ್ಪ ನನಗೂ ಇಷ್ಟ ನೀವೆಲ್ಲರೂ ಆ ಹೇರ್ ಸ್ಟೈಲ್ ಇರಬೇಕಂತ, ಇಲ್ಲ ನಿಮಗೆ ಸ್ವಂತ ನಿಮಗೆ ಇಷ್ಟಪಡೋದು. ಪ್ರಾಬ್ಲಮ್ ಏನು ಅಂದರೆ, ನೀವೇನಾದ್ರು ಜಗಳ ಆಡ್ಬೇಕಾದ್ರೆ ಕೂದಲೇ ಫಸ್ಟ್ ಹಿಡಿಯೋದಪ್ಪ, ಶರ್ಟು ಎಲ್ಲದೂ ಬಿಟ್ಟು. ಆವಾಗ ಮತ್ತೆ ನೀವಿಬ್ರು ಜಗಳ ಆಡೋದಿರಲಿ, ನಿಮ್ಮ ಅಪ್ಪಂದ್ರು ಜಗಳ ಆಡ್ತಾರೆ, ಬೇಡ, ಒಂದು ಸಿಸ್ಟಮ್ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಕನ್ನಡ ನೋಡಿ, ನಾನು ಯಾಕೆಂದರೆ ಒಂದು ಫಸ್ಟ್ ಟೈಮು ಇಂಥ ವೇದಿಕೆ ಸಿಕ್ಕಿದೆ, ಪಕ್ಷಾತೀತವಾಗಿದ್ದಾರೆ, ಎಲ್ಲ ವರ್ಗದ ಜನರಿದ್ದಾರೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮಕ್ಳಿಗೆ ಏನು ಹೇಳ್ಕೊಡ್ತೀರ ಅದು ಮಾತ್ರ ನಿಮಗೆ ಮುಂದೆ ಹೊರಗಡೆ ಬರುತ್ತೆ. ನಾನು ಓದಿದ್ದು ಮೇರಿ ಇಮ್ಯಾಕ್ಯುಲೇಟ್ ಸ್ಕೂಲ್ ಶಿವಮೊಗ್ಗ. ಅಲ್ಲಿ ಇಂಗ್ಲೀಷ್ನ ಕನ್ನಡದೊಳಗೆ ಹೇಳ್ಕೊಡ್ತಾಯಿದ್ರು. ನಾನು ಬೆಂಗಳೂರಿಗೆ ಏಳನೇ ಕ್ಲಾಸಿಗೆ ಬಂದೆ, ಇಲ್ಲಿ ಕನ್ನಡನ ಇಂಗ್ಲೀಷಲ್ಲಿ ಹೇಳ್ಕೊಡೋರು. ಇಂಥ ಸಮಸ್ಯೆ ಇದ್ದಾಗ ನನಗೆ ಓದೋಕ್ಕೆ ಮಾತ್ರ ಪ್ರಾಬ್ಲಮ್, ಮಾತಾಡೋದಕ್ಕೆ ಏನಿಲ್ಲ. ನಿಮ್ಮೆಲ್ಲರಿಗಿಂತನೂ ಚೆನ್ನಾಗಿ ಮಾತಾಡೋದು ನನಗೆ ಗೊತ್ತಿದೆ, ಅದನ್ನ ಚಾಲೆಂಜ್ ಏನು ಮಾಡ್ತಾ ಇಲ್ಲ. ಆದರೆ ಮಾಧ್ಯಮದಲ್ಲಿ ಈ ಥರ ಹೇಳಿದಾಗ, ಪದೇ ಪದೇ ಕೇಳಿದಾಗ ನನಗೆ ಸ್ವಲ್ಪ ಸಿಟ್ಟು, ಮನುಷ್ಯ ಅಂದಮೇಲೆ ಕೆಮ್ತಾರೆ, ಸಿಟ್ಟು ಬರುತ್ತೆ, ಜ್ವರ ಬರುತ್ತೆ, ಎಲ್ಲ ಇರುತ್ತೆ, ಸಿಟ್ಟು ನನಗೂ ಇರ್ತದೆ. ಪದೇ ಪದೇ ಕೇಳಿದಾಗ ನಾನು ಹಾಗೆ ಕೊಡೋದು. ಆದರೆ ನಾನು ಇರೋ ಇಲಾಖೆ ಭಾಳ ಸಮಾಧಾನದಿಂದ ಮಾಡಬೇಕಾಗತ್ತೆ. ನೀವು ಕೇಳೋ ಪ್ರಶ್ನೆನೂ ಕೂಡ ಸಮಾಧಾನದಿಂದ ಇವತ್ತು ಕೂಡ ಇದ್ದರೆ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ತೀನಿ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನೂ ಮಾಡದೆ ಆರಿಸಿಕೊಳ್ಳುವುದು.
ಎಸ್, ಒಂದಷ್ಟು ಪ್ರಶ್ನೆಗಳಂತ ಕಾರಣ.
ನನ್ನ ನಿಮಗೆ ನೇರ ಪ್ರಶ್ನೆ ಏನು ಅಂದರೆ, ಇತ್ತೀಚೆಗೆ ಶಾಲಾ ಮಕ್ಕಳಿಗೆ ಶೂ ಕೊಡಲಿಕ್ಕೆ ಸಾರ್ವಜನಿಕರಿಂದ ದೇಣಿಗೆ ಕೇಳಿದ್ರ ಬಗ್ಗೆ ನಿಮ್ಮ ಇಲಾಖೆಯಿಂದ ಪ್ರಕಟಣೆ ಬಂದಿತ್ತು. ನೀವು ಈಗಾಗಲೇ ಹೇಳಿದ್ರೆ 2 ವರ್ಷದಿಂದ ಸಮರ್ಥವಾಗಿ ನನ್ನ ಇಲಾಖೆನ ನಿಭಾಯಿಸ್ಕೊಂಡು ಬರ್ತಿದ್ದೀನಿ ಅಂತ. ಆದರೂ ಶಾಲಾ ಮಕ್ಕಳಿಗೆ ಶೂ ಕೊಡ್ಲಿಕ್ಕೆ ಆಗದೆ ಜನರಿಂದ ದೇಣಿಗೆ ತಗೊಳ್ಳೋಂಥ ದಯನೀಯ ಸ್ಥಿತಿಗೆ ನಿಮ್ಮ ಇಲಾಖೆ ಬಂದಿದೆ ಅಂತ ನನ್ನ ಪ್ರಶ್ನೆ.
ಅಲ್ಲ, ನೀವು ಎಲ್ಲಿ ಓದಿದ್ರಿ? ಇದು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಓದಿದ್ರಿ?
ಆಗಿದೆ, ಮೇನ್ ಸ್ಟ್ರೀಮಲ್ಲೇ ಚರ್ಚೆ ಆಗಿದೆ.
ಸೋಷಿಯಲ್ ಮೀಡಿಯಾ ಅಲ್ಲ ಸರ್, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲೇ ಶಾಲೆ. ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಮೇನ್ ಸ್ಟ್ರೀಮ್ ಅಲ್ಲ, ಒಂದು ನಿಮಿಷ, ಯಾವ ಇಲಾಖೆಯಿಂದ ಓದಿದ್ರಿ? ನಿಮಗೇನಾದ್ರು ನೋಡಿದ್ದೀರಾ ನೀವು ಆರ್ಡರ್ನ? ನೀವು ಬನ್ನಿ ನನ್ನ ಜೊತೆಗೆ ಇವಾಗ ತೋರಿಸ್ತೀನಿ. 1 month back, see, you should understand one thing, admission ಇನ್ನೂ ಕ್ಲೋಸ್ ಆಗಿಲ್ಲ, ಕರೆಕ್ಟಾ? ಆಗಸ್ಟ್ 1 ನಿನ್ನೆಗೆ ಅಫಿಷಿಯಲಿ ನಮ್ಮ ಲೆಕ್ಕದ ಪ್ರಕಾರ ಸ್ಯಾಟ್ಸ್ ಅಂತ ಇರುತ್ತೆ, ಸ್ಟೂಡೆಂಟ್ಸ್ ಅನಲೈಸ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳಿ. ಆ ಸ್ಯಾಟ್ಸ್ ಸ್ಟಾರ್ಟ್ ಕ್ಲೋಸ್ ಆಗೋದು ನಿನ್ನೆ. ಬಟ್ ನಾಳೆ ಮಕ್ಕಳು ಬಂದ್ರೂ ನಾನು ತಗೊಳ್ಬೇಕು, ಬೇರೆ ಶಾಲೆಯಿಂದ ಕಳಿಸಿದ್ರು ನಾನು ತಗೋಬೇಕು. 365 ಡೇಸು ನಾನು 365 ದಿವಸನೂ ಕೂಡ ತಗೊಳ್ಬೇಕು. ದುಡ್ಡು ಶಾರ್ಟೇಜ್ ಇದೆ ಅಂತೇಳಿ ಯಾರೋ ಮಾಧ್ಯಮದಲ್ಲಿ ಹಾಕಿದ್ರು ಅಂದ ತಕ್ಷಣ ಹಾಕಬೇಡಿ, ಕ್ಲಾರಿಫೈ ಮಾಡ್ಕೊಳ್ಳಿ. ದುಡ್ಡು ಇದೆ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ನೋ, ಸ್ಟೋರಿ ಹೇಳ್ಬಿಡ್ತೀನಿ ನಾನು ಏನಾಗಿದೆ ಅಂತ.
ಅಲ್ಲ, ಯಾವುದೋ ಒಂದು ಸ್ಟೋರಿ ತಗೊಂಡು ಅನ್ಯಾಯ ಮಾಡಬೇಡಿ. ಅಲ್ಲ, ಒಂದು ನಿಮಿಷ ಅಜಿತ್ ಅವರೇ, sorry, I have to answer this when ask. And ಅದು ವಿರೋಧ ಪಕ್ಷದವ್ರು ಹೇಳಿದಾಗ ನನ್ನ ಕರ್ತವ್ಯ ಆಗುತ್ತೆ.
ಹೌದೌದು.
ವಿಧಾನಸೌಧದಲ್ಲೂ ಇದೇ ವಾಯ್ಸ್ ಬಂದ್ರೂ ಕೂಡ ನಾನು ಮಾಡಬೇಕು. ಅವ್ರಿಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಎಲ್ಲ ದುಡ್ಡು ಕೂಡ SDMC ಅವ್ರಿಗೆ ಹೋಗುತ್ತೆ. ಒಂದು ಮಗುಗೆ ಇಷ್ಟು ಅಂತೇಳಿ ಫಿಕ್ಸ್ ಆಗಿರುತ್ತೆ, ಅದು ಡೆಪಾಸಿಟ್ ಆಯ್ತು. ಇವಾಗ ನಿನ್ನೆವರೆಗೂ ಯಾವ ಲೆಕ್ಕದ ಮೇಲೆ ಹಾಕಲಿ? 100 ಮಕ್ಕಳಿದ್ದಾರೆ, ಕಳಿಸ್ತೀನಿ. ನಾಳೆ ಇನ್ನು 10 ಮಕ್ಕಳಾದರೆ ಇಲ್ಲಿಂದ ದುಡ್ಡು ತರಬೇಕು. ಆಮೇಲೆ ದೇಣಿಗೆಗೆ ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ದೇಣಿಗೆಯನ್ನು ಶೂಸು ಸಾಕ್ಸ್ಗೆ ಕೇಳಿಲ್ಲ. ಬಜೆಟ್ ಅನೌನ್ಸ್ಮೆಂಟ್ ಆಗಿದೆ, ದುಡ್ಡಿದೆ.
ಅಂದ್ರೆ ನಿಮಗೆ ಅಂದ್ರೆ ಏನಾಗಿದೆ ಅನ್ನೋದು ಗೊತ್ತು. ಸರ್ಕಾರ ಕೊಟ್ಟಿರೋ ದುಡ್ಡಿನಲ್ಲಿ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಗುಣಮಟ್ಟದ ಶೂಸ್ ತಗೊಳ್ಳೋಣ, ಯಾರು ದಾನಿಗಳಿದ್ರೆ ಬನ್ನಿ ಅಂತ ಕೆಲವು SDMC ಅವರು ಮನವಿ ಮಾಡಿದ್ದಾರೆ.
ಅವ್ರು ಅಲ್ಲ, ಅವ್ರು ಮಾಡ್ಕೊಂಡಿರ್ಬೇಕು.
ಕೆಲವು SDMC ಅವರು ಮನವಿ ಮಾಡಿದ್ದಾರೆ.
ನನಗೆ ಮಾಡಿಲ್ಲ.
ಎಸ್, ನಿಮಗೆ ಮಾಡಿಲ್ಲ.
ಬಟ್ ಕೆಲವರು MLA ಕೆಲವರು MLAs ಏನ್ ಮಾಡಿದ್ದಾರೆ, ಸರ್ ನೀವು ಸೆಂಟ್ರಲ್ ಮಾಡಿ ಅಂತ.
private ದಾನಿಗಳಿಗೆ ಮಾಡಿದ್ದಾರೆ.
ಈ ಸತಿ ಪ್ರಯತ್ನ ಪಟ್ಟೆ, ಬಟ್ ಅದು ನನಗೇನಾಗ್ತಾ ಇದೆ, ಈ ಅಡ್ಮಿಷನ್ ಇವತ್ತುವರೆಗೂ ನಿನ್ನೆವರೆಗೂ ಇರೋದ್ರಿಂದ, ನಾಳೆನೂ ಇರೋದ್ರಿಂದ, ನಾಳೆ ನಾನು ಯಾರಿಗೆ ನಾನು ಸ್ಟೇಟ್ ಟೆಂಡರ್ ಮಾಡ್ತೀನಿ ಅದನ್ನು ನೋಡಿಕೊಂಡು ನಾನು ಮಾಡಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಸ್ಟೋರಿ ಬಂದ್ಬಿಡ್ತು. ಸ್ವಲ್ಪ ನಾನು ಇದರಲ್ಲೆಲ್ಲ ಸ್ವಲ್ಪ ದೂರ, ಸ್ವಲ್ಪ ಆದಷ್ಟು ಟ್ರಾನ್ಸ್ಪರೆಂಟ್. ಆಮೇಲೆ this the practice which had been there from past. Siddaramaiah ಅವರು ಫಸ್ಟ್ ಟೈಮ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಮಕ್ಕಳಿಗೆ ಸಮಾನತೆಯನ್ನು ತರೋದಕ್ಕೆ ಮಾಡಿರೋದ್ರಿಂದ ಅದು ಭಾಳ ಜವಾಬ್ದಾರಿತವಾಗಿ ನಾನು ನೋಡಬೇಕಾಗತ್ತೆ. ನಾನು ಆ ಜವಾಬ್ದಾರಿತವಾಗಿ ನಾನು ಎಕ್ಸಿಕ್ಯೂಟ್ ಮಾಡಿದ್ದೀನಿ. ಸೊ ಯಾವುದೇ ಕಾರಣಕ್ಕಿಲ್ಲ. ಬಟ್ SDMC ಅವರು ದಾನ ಕೇಳಿದ್ರೆ ಅದು ಅವ್ರ ವ್ಯಾಪ್ತಿಗೆ, ನನ್ನ ವ್ಯಾಪ್ತಿಗೆ ಬರುತ್ತೆ.
ಎಸ್ ಎಸ್
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಆಮೇಲೆ ನನಗೆ ಸ್ವಲ್ಪ ಶಿಕ್ಷಣ ಇಲಾಖೆ ಹತ್ತಿರ ಯಾಕೆ ಅಂತ ಹೇಳಿದರೆ, ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇರಲಿಲ್ಲ. ತಂದೆ ತಾಯಿ ಹೊಲಕ್ಕೆ ಹೋಗೋರು, ಆ ಟೈಮಲ್ಲಿ ಮಗುನಲ್ಲಿ ಕರ್ಕೊಂಡು ಹೋಗೋರು, ಅಲ್ಲಿ ವಂಚಿತರಾಗೋರು ಈ ಮಕ್ಕಳು. ನಮ್ಮ ತಂದೆಯವರು ಅವಾಗ ಒಂದು ಕಾನೂನು ತಂದರು. ಮೋಸ್ಟ್ಲಿ ಇಲ್ಲೆಲ್ಲರೂ ಯಾರು ಸೀನಿಯರ್ ಇದ್ದರೆ ನಿಮಗೆ ಗೊತ್ತಿರುತ್ತೆ, 1 ರೂಪಾಯಿ ಯಾವ ಮಕ್ಕಳು ಶಾಲೆಗೆ ಹೋಗ್ತಾರೆ 1 ರೂಪಾಯಿನ ಸ್ಟೈಫಂಡ್ ಕೊಡೋರು. ಅದನ್ನ ಗಂಡಂದ್ರ ಕೈಲಿ ಕೊಡ್ತಿರ್ಲಿಲ್ಲ, ಯಾಕಂದರೆ ದಾರಿಯಲ್ಲಿ ಪ್ಯಾಕೆಟ್ ಅಂಗಡಿ ಸಿಗೋದು. ತಾಯಿಯವ್ರ ಕೈಲಿ ಕೊಡೋರು, ತಾಯಿಯವ್ರ ಹತ್ರ ಕುತ್ಕೊಂಡು ಜೀವನನೂ ಕೂಡ ಮಾಡ್ತಾಯಿದ್ರು. So earn while you learn ಅಂತ ಹೇಳಿ, ಅಂದರೆ ಕಲಿಬೇಕಾದ್ರೆ ದುಡಿಮೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಮುಂದಿನ ವರ್ಷ ನಾನು ತರ್ತಾ ಇದ್ದೀನಿ ಆ ಹೆಸರಲ್ಲಿ. ಸುಮ್ಮನೆ ನಿಮ್ಮ ಮಾಹಿತಿಗೆ ಹಂಚ್ಕೋಬೇಕು ಅಂತ.
ಮತ್ತಷ್ಟು ಪ್ರಶ್ನೆಗಳಂತ ತಗೊಳ್ಳೋಣ.
ದಿಲೀಪ್ ಅಂತ ಹೇಳಿ ಸರ್, ಕಳೆದ ಬಾರಿಯ ಒಂದು ರಿಸಲ್ಟ್ ನೋಡಿದಾಗ, ಫಲಿತಾಂಶ ನೋಡಿದಾಗ PUCನಲ್ಲಿ 8% ಕಮ್ಮಿ ಆಗಿದೆ. ಅದ್ರ ಜೊತೆಗೆ ರಾಷ್ಟ್ರೀಯ ಕಲಿಕಾ ನೀತಿ, ರಾಷ್ಟ್ರೀಯ ಕಲಿಕಾ ಒಂದು ಕೆಪಾಸಿಟಿ ಕರ್ನಾಟಕದ್ದು ಕಮ್ಮಿ ಆಗ್ತಾ ಇದೆ. ಫರಾಕ್ ರಾಷ್ಟ್ರೀಯ ಸಮಿತಿ ಅಂತೇಳಿ ಅದರೊಳಗಡೆ ಒಂದು ರಿಪೋರ್ಟನ್ನೇ ಕೊಟ್ಟಿದೆ. ಅದ್ರ ಜೊತೆಗೆ 21,255 ಸರ್ಕಾರಿ ಶಾಲೆಗಳ ಛಾವಣಿಗಳು ಸೋರ್ತಾ ಇದ್ದಾವೆ. ಮೊದಲನೇ ಪ್ರಶ್ನೆ, 1,500 ಕೋಟಿ ರೂಪಾಯಿನ ಅಜೀಂ ಪ್ರೇಮ್ಜಿ ಅವರು ಸರ್ಕಾರ ಕೊಟ್ಟಿದ್ದಾರೆ, ಆದ್ರೂ ಸಹ 6 ದಿವಸ ಮೊಟ್ಟೆ ಕೊಡಕ್ಕಾಗ್ತಾ ಇಲ್ಲ ಅಂತಕ್ಕಂಥದ್ದು ಚರ್ಚೆ ಬಹಳ ನೆರ್ತಾ ಇದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಫಸ್ಟ್ ನಿಮ್ದು ಥರ್ಡ್ ಕ್ವಶನ್ ಫುಲ್ ಸುಳ್ಳು.
ಅಲ್ಲ, ನಾವು ಹೇಳ್ತಾ ಇದ್ದೀವಿ.
ಅಲ್ಲ, ಒಂದು ನಿಮಿಷ. ಅಲ್ಲ, ನೀವು ಮೀಡಿಯಾದಲ್ಲಿ ಬಂದಿರೋದು ನಂಬಕ್ ಹೋಗ್ಬೇಡ್ರಿ. ನನ್ನ ಹತ್ರ ಬಂದು ಆಫೀಸಲ್ಲಿ ಕೂತ್ಕೊಳ್ಳಿ.
ನೀವು ಮೀಡಿಯಾದಲ್ಲಿ ಕೂತ್ಕೊಂಡು ನೀವು ಮಾತಾಡ್ತಿದ್ದೀರಲ್ಲ.
ಅಲ್ಲ, ಒಂದ್ ನಿಮಿಷ, ಮೀಡಿಯಾದವರು ಎಲ್ಲ ಮೀಡಿಯಾದವರು ನಂಬೇಡಿ ಅಂತ.
ಮೀಡಿಯಾದಲ್ಲಿ ಕೂತ್ಕೊಂಡು ಮೀಡಿಯಾದಲ್ಲಿ ಬಂದಿದ್ದು ನಂಬೇಡಿ.
ಒಂದ್ ನಿಮಿಷ, ನಿಮಿಷ, ಎಲ್ಲ ಮೀಡಿಯಾದಲ್ಲಿರೋರು ನಾನು ನೀವು ನಂಬ್ಕೊಂಡು ಕೂತ್ಕೊಳ್ಳೋದ್ರೆ ಅದು ನಿಮ್ಮ ಹಣೆ ಬರ, ನಾನೇನು ಮಾಡೋಕ್ಕಾಗಲ್ಲ. ಸೋಣವರೆಲ್ಲ ನೀವು ಕರೆಕ್ಟಾಗಿ ತೋರಿಸ್ತೀರಿ ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಿಮಗೆ ಆ ಥರ ಕ್ಲಾರಿಫಿಕೇಶನ್ ಬೇಕಂದ್ರೆ ಇಲ್ಲ, ಒಳ್ಳೆ ಮೀಡಿಯಾದವರು ಕೆಲಸತಿ ತಪ್ಪು ತೋರಿಸ್ಬಿಡ್ತಾರೆ, ಗೊತ್ತಾಗದೆ ಏನಿಲ್ಲ ಹೇಳ. ಬಟ್ ನೀವು ನನ್ನ ಹತ್ರ ಬನ್ನಿ.